ನಾವು ಶಾಲಾ ಮಕ್ಕಳಿಗೆ ಎಲ್ಲ ಇರೋದು ಎಜುಕೇಷನ್ನ ತಿಳಿಸ್ಕೊಡ್ತೀವಿ ಮತ್ತು ಅವ್ರನ್ನ ಏನು ಸ್ಟಡೀಸ್ ಮೇಲೆ ಗಮನಿಸಿರುವ ಬೇಕಾದ ಎಲ್ಲ ಪಾಠ ಹೇಳ್ಕೊಡ್ತೀವಿ. ಮತ್ತು ಅವ್ರಿಗೆ ಮೈಂಡ್ ಫ್ರೀ ಆಗಬೇಕಂದ್ರೆ ಅದೆಲ್ಲ ಈ ಥರ ಆ್ಯನ್ಯುವಲ್ ಫಂಕ್ಷನು, ಸ್ಪೋರ್ಟ್ಸು ಆ ಥರ ಎಲ್ಲ ನಡೆಸ್ತೀವಿ ಸ್ಕೂಲಲ್ಲಿ.
ಮಕ್ಕಳಲ್ಲಿ ಅವೇರ್ನೆಸ್ ಬರಬೇಕಾ ಸರ್?
ಚಟುವಟಿಕೆ ಅಂದರೆ ಸ್ಕೂಲಲ್ಲೂ ಮಾಡ್ತೀವಿ.
ಸ್ಪೋರ್ಟ್ಸ್ ಕಲ್ಚರ್ ಆಗಿರ್ಬೋದು, ಕಲ್ಚರಲ್ ಕಾರ್ಯಕ್ರಮ ಆಗ್ಬೋದು
ಸ್ಪೋರ್ಟ್ಸ್ ಅಂದರೆ ನಾವು ಕ್ರಿಕೆಟು ಆಡಿಸ್ತೀವಿ, ಇಂಡೋರ್ ಗೇಮ್ಸ್ ಆಡಿಸ್ತಾರೆ ಆಡಿಸ್ತೀವಿ. ನಾವು ಗ್ರೌಂಡಿಗೆ ಕರ್ಕೊಂಡೋಗಿ ಮಕ್ಕಳಿಗೆ ಫ್ರೀಯಾಗಿ ಒಂದು ಎನ್ವಿರಾನ್ಮೆಂಟು ಫ್ರೀಯಾಗಿರ್ಬೇಕು ಅವ್ರಿಗೆ. ಎಲ್ಲ ಲೈಕ್ ಸ್ಪೋರ್ಟ್ಸಲ್ಲೂ ಚೆನ್ನಾಗಿ ಅವ್ರು ಇರಬೇಕು ಮತ್ತು ಎಜುಕೇಷನಲ್ಲೂ ಚೆನ್ನಾಗಿರಬೇಕು. ಆ ಥರ ಎಲ್ಲ ಗಮನಿಸ್ಕೊಡ್ತೀವಿ ಅವ್ರಿಗೆ.
ಸರ್. ಎಜುಕೇಶನ್
ಹ್ಞೂ, ಎಲ್ಲ ನಾವು ಇಂಟರ್ ನಾವು ನೆಕ್ಸ್ಟ್ ಇಯರ್ ಬರ್ತಾಯಿದೆಯಲ್ಲ, ಅದು ಯೋಚನೆ ಮಾಡಿದ್ದೀವಿ. ಇಂಟರ್ school ಕಾಂಪಿಟೇಷನ್ ಎಲ್ಲ ಮಾಡೋದು ನಮ್ಮ ಏರಿಯಾಲ್ಲಿ. ಇನ್ನೂ ಮೂರು ನಾಲ್ಕು ಸ್ಕೂಲ್ಗಳಿದ್ದಾವೆ, ಅದಕ್ಕೆ ಮಾಡೋ ಯೋಚನೆ ಮಾಡಿದ್ದೀವಿ. ನೋಡೋಣ, ಬಂದರೆ ಮಾಡೋಣ ಅಂತ ಇದ್ದೀವಿ.
ನಮ್ಮ ಎರಡು school ಸೇರಿ ಒಂದು ಆರುನೂರೈವತ್ತು ಏಳ್ನೂರು ಸ್ಟೂಡೆಂಟ್ಸ್ ಇದೆ ಸರ್.
ಪ್ರೆಸೆಂಟ್ ಓಕೆ.
ಸ್ಟಾರ್ಟಿಂಗ್ ಒಂದು ಫಿಫ್ಟಿ ಸ್ಟೂಡೆಂಟ್ಸ್ ಇತ್ತು, ಆಗಲೇ ಆಗಿ ಸೆವೆನ್ ಹಂಡ್ರೆಡ್ ಆಗಿದೆ ಎರಡು ಬ್ರ್ಯಾಂಚಲ್ಲಿ.
ಅಂದರೆ ಇವತ್ತು ಇವತ್ತು ಕಲ್ಚರ್ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳು ಅದು ಓದೋದ್ರ ಕಡೆ ಗಮನ ಕೊಡೋದಾಗಲಿ, ಕಲ್ಚರ್ ಕಡೆ ಗಮನ ಕೊಡ್ತಾ ಇದ್ದಾರೆ ಈಗ.
ಹಾಂ, ಹೌದೌದು.
Thank you sir.
Welcome sir.
हमारी डायमंड इंग्लिश school पंद्रह सत्रह साल से यारब नगर में रन हो रही है and we have started one another branch in Bannerghatta. So from past five years it is running. As the syllabus has completed, ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮಕ್ಕಳಿಗೆ ಅವ್ರ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ಯೋಚನೆ ಮಾಡಿ ನಮ್ಮ ಮಕ್ಕಳಿಗೆ ಒಂದು ಆ್ಯನ್ಯಲ್ ಡೇ ಫಂಕ್ಷನ್ನ ಇವತ್ತು ನಾವು ಒಂದು ಆ್ಯನ್ಯಲ್ ಡೇ ಫಂಕ್ಷನ್ನ ಇವತ್ತು ಆ್ಯನ್ಯಲ್ ಡೇ ಫಂಕ್ಷನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಮ್ಮ ಸ್ಕೂಲಲ್ಲಿ we are not going to focus on curriculum only, we are also focus on entire development of the child as well as we focus on sports also, abacus, then along with that inter school competitions. ಅದಕ್ಕೆಲ್ಲ ನಾವು ಫೋಕಸ್ ಮಾಡ್ತೀವಿ. ಫೋಕಸ್ ಮಾಡಿಬಿಟ್ಟು ಆ ಮಕ್ಕಳನ್ನ ಎಲ್ಲಿ ಯಾರಿಗೆ ಅವ್ರಿಗೆ ಯಾವ ಥರ ಪ್ರೋತ್ಸಾಹ ಮಾಡಬೇಕು ಅದನ್ನು ನಾವು ಪ್ರೋತ್ಸಾಹಿಸ್ತೇವೆ. ಅದರ ಜೊತೆಯಲ್ಲೇ ನಾವು ಮಕ್ಕಳ ಕಲಿಕೆಗೆ ಪ್ರೇರೇಪಿಸುತ್ತೇವೆ. ಒಟ್ಟಾರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮಕ್ಕಳನ್ನು ಪೇರೆಂಟ್ಸಿಗೆ ನಾವು ಎವ್ರಿ ಸ್ಟೆಪ್ ಅವರು ಗೈಡ್ ಮಾಡ್ತಿರ್ತೀವಿ. ಆ ಮಗುನ ಯಾವ ಥರ ಟೈಮ್ ಕೊಡಬೇಕು, ಯಾವ ಥರ ಅವ್ರನ್ನ ಓದಿಸ್ಬೇಕು, ಯಾವ ಟೈಮಿಗೆ ಅವ್ರು ಏನಕ್ಕೆ ಫೋಕಸ್ ಮಾಡಿಸ್ಬೇಕು, ಅದ್ರ ಜೊತೆಯಲ್ಲಿ ಹೆಲ್ತ್ ಬಗ್ಗೆ ಅವೇರ್ನೆಸ್ ಕೊಡ್ತಿರ್ತೀವಿ. Why this ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇಂಪಾರ್ಟೆನ್ಸ್ ಇದೆ ಅಂದ್ಬಿಟ್ಟು ಅದ್ರ ಬಗ್ಗೆ ಅವೇರ್ನೆಸ್ ಮಾಡ್ತಿರ್ತೀವಿ. ಕಾಂಪಿಟೇಷನ್ಸ್ ಹೇಗೆ ಮಾಡಿಸ್ಬೇಕು, ಯಾವ ಥರ ಪ್ರಿಪ್ರೇಷನ್ಸ್ ಕೊಡಬೇಕು, ಎಜುಕೇಷನ್ ಏನಕ್ಕೆ ಇಂಪಾರ್ಟೆಂಟ್ ಇದೆ, ಅದ್ರ ಬಗ್ಗೆ ಎಲ್ಲ ನಾವು ಪೇರೆಂಟ್ಸಿಗೂ ಅವೇರ್ನೆಸ್ ಕೊಡ್ತಿರ್ತೀವಿ. Because ಏನಾಗುತ್ತೆ ಅಂದರೆ, ಒನ್ ಫ್ಯೂಚರಲ್ಲಿ ಒಂದು ಗ್ಯಾಪ್ ಬಂದುಬಿಡುತ್ತೆ ಪೇರೆಂಟ್ ಮತ್ತು ಮಕ್ಕಳ ಜ ಮಧ್ಯದಲ್ಲಿ. ಆ ಗ್ಯಾಪ್ನ ಫಿಲ್ ಯಾವ ಥರ ಈಗಲಿಂದ ನೀವು ಮಾಡ್ಕೋಬೇಕು, ಅದನ್ನು ಈಗಲಿಂದ ನೀವು ಯಾವ ಥರ ಮುಂದಕ್ಕೆ ತಗೊಬರ್ಬೇಕು ಆ ಮಕ್ಕಳನ್ನ. ನೀ in one after one certain age ನಿಮ್ಮ ಮಗು ದೊಡ್ಡವರಾದಮೇಲೆ ನಿಮ್ಮ ಜೊತೆ ಯಾವ ಥರ ನಿಂತ್ಕೋಬೇಕು ಅಂದ್ಬಿಟ್ಟು ಅದ್ರ ಬಗ್ಗೆನೂ ನಾವು ಅವ್ರಿಗೆ ಅವೇರ್ನೆಸ್ ಕೊಡ್ತಿರ್ತೀವಿ.